ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ತಾಯಿ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ನಡೆದಿದೆ. ಗಂಡನ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಹೇಳಲಾಗಿದೆ. ಗ್ರಾಮದ ಸರಸ್ವತಿ ಕಿರವೆ 26 ಹಾಗೂ ಆಕೆಯ ಮಕ್ಕಳಾದ ದೀಪಿಕಾ 7, ಪ್ರೀತಿಕಾ 4 ಮೃತ ದುರ್ದೈವಿಗಳು. ಮಹಾರಾಷ್ಟ್ರದ ಸಾಂಗ್ಲಿ ನಿವಾಸಿ ಕಿರಣ ಎಂಬಾತನೊಂದಿಗೆ ಸರಸ್ವತಿ ಮದುವೆಯಾಗಿದ್ದರು. ಆದರೆ ಕಿರಣ ಮದ್ಯ ವ್ಯಸನಿಯಾಗಿದ್ದು ದಿನನಿತ್ಯ ಕಿರುಕುಳ ನೀಡುತ್ತಿದ್ದ ಎಂದು ಆರೋಪಿಸಲಾಗಿದೆ.
ಆತನ ಕಿರುಕುಳ ತಳಲಾರದೆ ಸರಸ್ವತಿ 8 ತಿಂಗಳ ಹಿಂದೆ ತಮ್ಮ ತವರು ಮನೆಗೆ ಬಂದಿದ್ದರು. ಇದೀಗ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬುಧವಾರ ಬೆಳಗ್ಗೆಯಿಂದ ಸರಸ್ವತಿ ಮತ್ತು ಆಕೆಯ ಮಕ್ಕಳ ಕಾಣೆಯಾಗಿದ್ದರು. ಅವರಿಗೆ ಹುಡುಕಾಟ ನಡೆಸಿದಾಗ ತೋಟದ ಬಾವಿಯಲ್ಲಿ ಅವರ ಮೃತದೇಹ ಪತ್ತೆಯಾಗಿವೆ. ಸ್ಥಳಕ್ಕೆ ಹಾರುಗೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೆನಪಿಡಿ, ಸಮಸ್ಯೆಗಳಿಗೆ ಆತ್ಮಹತ್ಯೆ ಪರಿಹಾರವಲ್ಲ. ಆತ್ಮಹತ್ಯೆಗಳ ಕುರಿತು ಚರ್ಚಿಸುವುದು ಕೂಡ ಕೆಲವರಿಗೆ ಪ್ರಚೋದನೆ ನೀಡಬಹುದು. ಸಮಸ್ಯೆಗಳ ಬಗ್ಗೆ ಆಪ್ತರೊಂದಿಗೆ ಹಂಚಿಕೊಳ್ಳುವುದರಿಂದ, ಸಮಾಲೋಚನೆ ನಡೆಸುವುದರಿಂದ ಆತ್ಮಸ್ಥೈರ್ಯ ಹೆಚ್ಚುತ್ತದೆ. ಆತ್ಮಹತ್ಯೆಗಳನ್ನು ತಡೆಯಬಹುದು.
ಈ ಹೋರಾಟ ಇನ್ನೂ ತೀವ್ರ ಆಗ್ತದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಧರಣಿ ಕೂತ್ಕೊಳ್ಬೇಕಾಗ್ತದೆ ನಿರಂತರವಾಗಿ ಅನ್ನೋದನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ಕಲಾಬ್ ಜಿಂದಾಬಾದ್, AIKKMS ಜಿಂದಾಬಾದ್, ರೈತರ ಹೋರಾಟ ಚಿರಾಯುವಾಗಲಿ. ಈಗ ನಮ್ಮ ಸಂಘಟನೆಯ ಅಖಿಲ ಭಾರತ ಉಪಾಧ್ಯಕ್ಷರಾಗಿರುವಂಥ ಗೌರವಾನ್ವಿತ ಡಾಕ್ಟರ್ ಟಿ.ಎಸ್. ಸುನೀಲ್ ಕುಮಾರ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಹೇಳ್ದಂಗೆ ಈ ಭೂಮಿ ಏನ್ ಭೂಮಿ ಉಳುಮೆ ಮಾಡಿಕೊಂಡು ಬೆಳೆ ತೆಗಿತಾ ಇದ್ದೀವಿ. ಈ ಭೂಮಿ ಉಳುಮೆ ಮಾಡಿ ಬೆಳೆ ತೆಗಿತಾ, ಆ್ಯಕ್ಚುಲಿ ಆ ಭೂಮಿ ನೀವೆಲ್ಲ ರೈತರಾಗಿರೋದು ನಿಮ್ಗೆ ಗೊತ್ತಿದೆ. ಆ ಭೂಮಿ ಕೃಷಿಯೋಗ್ಯವಾಗಿಲ್ಲದೆ ಇದ್ದಂಥ ಭೂಮಿ, ಕಲ್ಲು ಮುಳ್ಳು ಗುಡ್ಡ ಈ ರೀತಿ ಇದ್ದಂಥ ಬಂಜರು ಭೂಮಿ, ಒಣ ಭೂಮಿನ ನೀವು ಅದನ್ನ ಹದ ಮಾಡಿ ಅಲ್ಲಿದ್ದಂಥ ಕುಂಚಲು ಅದು ಎಲ್ಲ ತೆಗೆದಾಕ್ಬಿಟ್ಟು ಹದ ಮಾಡಿ ಆ ಭೂಮಿನ ಕೃಷಿಯೋಗ್ಯ ಮಾಡಿಕೊಂಡು ಅಲ್ಲಿ ಬೆಳೆ ತೆಗಿತಾ ಇದ್ದೀವಿ. ಈ ಬೆಳೆ ಏನ್ ತೆಗಿತೀರಿ ನೀವು, ಈ ಬೆಳೆ ಇದು ಇಡೀ ರಾಜ್ಯದ ಆಹಾರದ ಅಗತ್ಯನ ಪೂರೈಕೆ ಮಾಡುತ್ತೆ, ಇಡೀ ರಾಜ್ಯದ ಅಗತ್ಯ ಪೂರೈಕೆ ಮಾಡುತ್ತೆ. ಅದರಿಂದ ಇದು ಕೇವಲ ನಿಮ್ಮ ವೈಯಕ್ತಿಕವಾಗಿ ನಿಮಗೆ ಅದರಿಂದ ಇಳುವರಿ ಕೆಲಸ, ಸಮಾಜಕ್ಕೆ ಅಗತ್ಯವಾಗಿರ್ತಕ್ಕಂಥ ಕೆಲಸನ ಮಾಡ್ತಾ ಇರೋದು. ಇದೇನು ಯಾರ ಮನೆ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಿಲ್ಲ ಬಗರುಕುಂ ಸಾಗುವಳಿದಾರರು. ಇಂಥ ಭೂಮಿನ ಸರ್ಕಾರ ಸಕ್ರಮಗೊಳಿಸ್ಬಿಟ್ಟು ಹಕ್ಕುಪತ್ರ ಕೊಡ್ಬೇಕು.
ಇದನ್ನ ಹಲವಾರು ವರ್ಷಗಳಿಂದ, ಸುಮಾರು 60-80 ವರ್ಷಗಳಿಂದ ಇಂಥ ಭೂಮಿನ ಸಕ್ರಮಗೊಳಿಸಿ ಅಲ್ಲಿ ಉಳುಮೆ ಮಾಡ್ತಾ ಇರ್ತಕ್ಕಂಥ ರೈತರಿಗೆ ಹಕ್ಕುಪತ್ರ ನೀಡಿ ಅಂತ ಹೇಳಿ ನಾವು ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ಸರ್ಕಾರ ಆಶ್ವಾಸನೆ ಕೊಡುತ್ತೆ, ನಾವು ಬಗರುಕುಂ ಸಾಗುವಳಿ ಸಕ್ರಮ ಮಾಡ್ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಡ್ತಾರೆ, ಭರವಸೆ ಕೊಡ್ತಾರೆ. ಅಧಿಕಾರ ಇಲ್ಲದೆ ಇದ್ದಾಗ ನಾವು ನಿಮ್ ಜೊತೆ ಬರ್ತೀವಿ ಅಂತ ಹೇಳ್ತಾರೆ. ಅಧಿಕಾರಕ್ಕೆ ಬಂದ ತಕ್ಷಣನೇ ಮರ್ತು ಬಿಡ್ತಾರೆ. ಇಲ್ಲಿ ಇರ್ತಕ್ಕಂಥದ್ದೇನಂದ್ರೆ, ನಾವು ರೈತರು, ಬಗರುಕುಂ ಸಾಗುವಳಿ ಮಾಡ್ತಕ್ಕಂಥ ನಾವು ರೈತರು.
ಆವಾಜ್ ದೋ, ಆವಾಜ್ ದೋ. ಈಗ ಲಾರಿ ಚಾಲಕರ ಸಂಘ.
ಕೇಂದ್ರ ಸರ್ಕಾರ ಲಾರಿ ಚಾಲಕರ ಹಾಗೂ ಮಾಲಕರ ಜಾರಿಗೊಳಿಸುವ ಮುಖಾಂತರ ಹಿಟ್ ಅಂಡ್ ರನ್ ಈ ಕಾನೂನನ್ನು ಪ್ರತಿಭಟನಾತ್ಮಕವಾಗಿ ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆ ಜಿಲ್ಲಾ ಘಟಕವು ಬೆಂಬಲಾರ್ಥಕವಾಗಿ ಕೊಡಬಯಸೋಕ್ಕಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಕೇಂದ್ರ ಸರ್ಕಾರ ಈ ಕಾನೂನನ್ನು ಶೀಘ್ರದಲ್ಲಿ ಹಿಂಪಡೆಯಬೇಕು. ಮುಂದೆ ಆಗ್ತಕ್ಕಂಥ ಅನ್ಯಾಯಗಳಿಗೆ ಸರ್ಕಾರಕ್ಕೆ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇವೆ, ಮಾಡಿಕೊಳ್ತಾ ಇದ್ದೇನೆ. ವಾಣಿಜ್ಯ ಸೇವೆ, ದೇಶ ಸೇವೆ, ದೇಶ ಸೇವೆ, ಈಶ ಸೇವೆ ತಮ್ಮ ದಿನನಿತ್ಯದ ಒಂದು ಚಾಲಕ ವೃತ್ತಿಯಲ್ಲಿ ನಾಡಿಗೆ ಅವಿಸ್ಮರಣೀಯ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಜನಜನಿತವಾಗಿದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ಸಲ್ಲಿಸಿ ಈ ಒಂದು ಉಗ್ರವಾದ ಕಾನೂನನ್ನು 7 ವರ್ಷ ಸಜೆ, 10 ವರ್ಷ ಸಜೆ, 7 ಲಕ್ಷ ರೂಪಾಯಿ ದಂಡ. ಯಾವ ಪುರುಷಾರ್ಥಕ್ಕಾಗಿ ಸ್ವಾಮಿ ಈ ಒಂದು ಕಾನೂನು ಜಾರಿ ಮಾಡ್ತಕ್ಕಂಥ ಇರುವುದು? ಒಬ್ಬ ಬಡ ಚಾಲಕ ಸಮಾಜದ ಒಂದು ನಿರ್ದಿಷ್ಟವಾದ ಗುರಿಯನ್ನು ಹೊಂದಿ ತಾನೂ ಬಾಳಿ ತಮ್ಮ ಸಹೋದ್ಯೋಗಿಗಳಿಗೆ ಸಮಾಜಕ್ಕೆ ಬಾಳತಕ್ಕಂಥ ಒಂದು ಹೊಸ ಆಯಾಮ ನೀಡ್ತಕ್ಕಂಥ ಈ ವೃತ್ತಿಗೆ ಕೇಂದ್ರ ಸರ್ಕಾರ ಈ ರೀತಿ ಕಾನೂನು ಮಾಡಿದ್ದು ಸೂಕ್ತವಲ್ಲ. ಈಗಾದರೂ ಕಾಲ ಮಿಂಚಿಲ್ಲ, ಈ ಕಾನೂನು ಹಿಂಪಡೆದು ಆಗ್ತಕ್ಕಂಥ ಅನಾಹುತಗಳಿಗೆ ಸರ್ಕಾರ ನಾಣ್ಣುಡಿ ಹಾಡಬೇಕು. ನಾನು MM ಖಲಾಸಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಗೌರವಾಧ್ಯಕ್ಷ, ಬಿಜಾಪುರ.
ಮನೆ ಕೊಟ್ರ,
ಕೇಂದ್ರ ಸರ್ಕಾರಕ್ಕೆ ನಮ್ಮದು ಮನವಿ ಏನಂದ್ರೆ,
ಮನೆ ಕೊಟ್ರ ಮನೆ.
ಮಾತಾಡು ಮಾತಾಡು.
ಕೇಂದ್ರ ಸರ್ಕಾರಕ್ಕೆ ಮನವಿ ಏನಂದ್ರೆ ಹಿಟ್ ಅಂಡ್ ರನ್ ಈ ಕಾನೂನು. ಅದಕ್ಕಾಗಿ ನಾವು ಕರ್ನಾಟಕ ನವನಿರ್ಮಾಣ ವೇದಿಕೆ ವತಿಯಿಂದ ನಾವು ಈ ಹೋರಾಟಕ್ಕೆ ನಾವು ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ. ನಾನು ಕೇಶವ ಮಾನೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ವಿಜಯಪುರ. ಸಾಹೇಬ್ರ ಹೆಸರು ಸಾಹೇಬ್ ಶಿರಸ್ತದಾರ್ ಜಿಲ್ಲಾ ಮತ್ತು ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆ ವತಿಯಿಂದ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಕದಂ ಕದಂ ಹಿಡೀರಿ.
ಈ ವಿಷಯವನ್ನು ತಾವು ದೇಸಾಯಿ ಸಾಹೇಬರು ಇದು ಸರ್ಕಾರಕ್ಕೆ ತಲುಪುವಂತೆ ತಾವು ಮಾಡಬೇಕು ಅಂತ ತಮ್ಮಲ್ಲಿ
ಯಾವತ್ತು ಈಗ ಸಂಬಂಧಿಸಿದವರಿಗೆ ನಾವು ಪತ್ರದ ಮೂಲಕ ತಿಳಿಸಿಕೊಡ್ತೀವಿ.
Thank you sir.